ಇದು ಬೇಲಿಯೇ ಎದ್ದು ಹೊಲ ಮೇಯ್ದ ಸ್ಟೋರಿ. ಕೋಟೆಗೆ ಕಾವಲಾಗಿ ಇರಬೇಕಾದವನೇ ಕನ್ನ ಹಾಕಿರೋ ಖತರ್ನಾಕ್ ಕಹಾನಿ. ಇಲ್ಲಿ ದೋಚಿರೋದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 2.5 ಕೋಟಿ ಹಣ. ನಂಬಿಕೆ ಅನ್ನೋದು ತುಂಬಾನೇ ಮುಖ್ಯ. ಅದರಲ್ಲೂ ಹಣಕಾಸಿನ ವಿಚಾರದಲ್ಲಿ ಯಾರನ್ನೂ ನಂಬೋಕ್ಕಾಗಲ್ಲ. ಯಾರು ಯಾವಾಗ ಬೇಕಾದರೂ ನಂಬಿಸಿ ಉಂಡೆ ನಾಮ ತಿಕ್ಕಿ ಎಸ್ಕೇಪ್ ಆಗ್ಬೋದು. ಈ ಸ್ಟೋರಿಲೂ ಅಷ್ಟೇ, 2.5 ಕೋಟಿ ನಗದನ್ನ ಡೆಪಾಸಿಟ್ ಮಾಡೋಕೆ ಹೋಗಿದ್ದ ನೌಕರ ಇಲ್ಲ ಸಲ್ಲದ ಕತೆಗಳನ್ನ ಕಟ್ಟಿ ಹಣ ಲಪಟಾಯಿಸಿ ಎಸ್ಕೇಪ್ ಆಗಿದ್ದಾನೆ. ಅಷ್ಟಕ್ಕೂ ಯಾರಿಯವನು? ಈತ ಮೋಸ ಮಾಡಿದ್ದಾದ್ರೂ ಯಾರಿಗೆ? ಮೋಸ ಮಾಡೋಕೆ ಈತ ಮಾಡಿದ ಪ್ಲಾನ್ ಆದ್ರೂ ಏನು? ಇದು ಬೆಂಗಳೂರಿನಲ್ಲೇ ನಡೆದಿರೋ ಘಟನೆ. ಹಿಟಾಚಿ cashmanagement ಸರ್ವಿಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಸುಮನ್ ಎಂಬಾತ ಈ ಖತರ್ನಾಕ್ ಕೆಲಸ ಮಾಡಿದ್ದಾನೆ. ಪಕ್ಕಾ ಸಿನಿಮಾ ಸ್ಟೈಲ್ನಲ್ಲಿ ಈತ 2.5 ಕೋಟಿ ರೂಪಾಯಿ ಹಣವನ್ನ ಎಗರಿಸಿದ್ದಾನೆ. cashmanagement ಮಾಡೋ ಈ ಹಿಟಾಚಿ ಕಂಪನಿಯ ತಂಡ ಕೆಲವು ಕಸ್ಟಮರ್ಸ್ಗಳಿಂದ 2.8 ಕೋಟಿ ರೂಪಾಯಿ ಹಣವನ್ನ ಕಲೆಕ್ಟ್ ಮಾಡಿತ್ತು. ಈ ತಂಡದಲ್ಲಿ ಸುಮನ್ ಎಂಬಾತ ಕೂಡ ಇದ್ದ. ಗ್ರಾಹಕರಿಂದ ಸಂಗ್ರಹಿಸಿದ ಹಣದಲ್ಲಿ 23.1 ಲಕ್ಷ ಹಣವನ್ನ ರಿಚ್ಮಂಡ್ ಸರ್ಕಲ್ನ HDFC ಬ್ಯಾಂಕ್ಗೆ ಡೆಪಾಸಿಟ್ ಮಾಡಲಾಗಿತ್ತು. ಇದರ ಜೊತೆಗೆ 4.4 ಲಕ್ಷ ಹಣವನ್ನ ಕಂಪನಿಗೆ ವಾಪಸ್ ತರಲಾಗಿತ್ತು. ಇದರಲ್ಲಿ ಮಿಕ್ಕ ಹಣ ಅಂದರೆ 2.5 ಕೋಟಿ ಹಣವನ್ನ ಸೆಂಟ್ ಮಾರ್ಕ್ ರಸ್ತೆಯಲ್ಲಿರೋ ಫೆಡರಲ್ ಬ್ಯಾಂಕ್ಗೆ ಡೆಪಾಸಿಟ್ ಮಾಡೋಕೆ ಸುಮನ್ಗೆ ನೀಡಲಾಗಿತ್ತು. ಹೀಗೆ 2.5 ಕೋಟಿ ರೂಪಾಯಿಯ ಕ್ಯಾಶ್ ಬಾಕ್ಸ್ ಪಡೆದ ಸುಮನ್ ಬ್ಯಾಂಕ್ಗೆ ಹೋಗಿದ್ದ. ಈ ವೇಳೆ ತನ್ನ ಜೊತೆಗೆ ಬಂದಿದ್ದ ಸಹೋದ್ಯೋಗಿ ದಾಸ್ ಎಂಬಾತನನ್ನ ಕರೆದು ನಮ್ಮ ಕುಟುಂಬದ ಸದಸ್ಯರೊಬ್ಬರು ಸಾವನ್ನಪ್ಪಿದ್ದಾರೆ ಅಂತ ತಿಳಿಸಿದ್ದ. ನಾನು ಅರ್ಜೆಂಟ್ ಆಗಿ ಹೋಗಬೇಕಿದೆ, ಬ್ಯಾಂಕಿಗೆ ಹಣ ಕಟ್ಟಿದ್ದಾಗಿದೆ, ನಾನು ಸೀದಾ ಮನೆಗೆ ಹೋಗ್ತೀನಿ ಅಂತ ದಾಸ್ಗೆ ಸುಮನ್ ತಿಳಿಸಿದ್ದ. ಇದೇ ಮಾತನ್ನ ತಾನು ಬಂದಿದ್ದ ವೆಹಿಕಲ್ ಡ್ರೈವರ್ ಹಾಗೂ ಜೊತೆಗಿದ್ದ ಗಾರ್ಡ್ಗೂ ತಿಳಿಸಿದ್ದ. ಎಮರ್ಜೆನ್ಸಿ ಇರೋದ್ರಿಂದ ಮನೆಗೆ ಹೋಗ್ತಿದ್ದೀನಿ, ನೀವು ಆಫೀಸ್ಗೆ ಹೋಗಿ ಅಂತ ಹೇಳಿ ಅಲ್ಲಿಂದ ಸುಮನ್ ಕಾಲ್ ಕಿತ್ತಿದ್ದ. ಇನ್ನು ಬ್ಯಾಂಕ್ನಿಂದ ನೇರವಾಗಿ ಆಫೀಸ್ಗೆ ಬಂದ ದಾಸ್ ಹಾಗೂ ಹುಸೇನ್ ನಡೆದ ಘಟನೆಯನ್ನ ವಿವರಿಸಿದ್ರು. ಸುಮನ್ ಬ್ಯಾಂಕ್ನಿಂದ ಮನೆಗೆ ಹೋದ್ರು ಅನ್ನೋದನ್ನ ತಿಳಿಸಿದ್ದಾರೆ. ಆಗ ಮ್ಯಾನೇಜ್ಮೆಂಟ್ಗೆ ಅನುಮಾನ ಬಂದಿದೆ, ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅಂತ ಅನಿಸಿದೆ. ಪರಿಶೀಲನೆ ನಡೆಸಿದಾಗ ಬ್ಯಾಂಕಿಗೆ ಹಣ ಕಟ್ಟೇ ಇಲ್ಲ ಅನ್ನೋದು ತಿಳಿದು ಬಂದಿದೆ. ತಕ್ಷಣ ಕಂಪನಿಯವರು ಸುಮನ್ನನ್ನ ಸಂಪರ್ಕಿಸೋಕೆ ಮುಂದಾದ್ರು. ಆದರೆ ಸಾಧ್ಯವಾಗಲಿಲ್ಲ. ಎಷ್ಟೇ ಬಾರಿ ಕರೆ ಮಾಡಿದ್ರೂ ಸುಮನ್ ಮೊಬೈಲ್ ಸ್ವಿಚ್ ಆಫ್ ಅಂತಾನೆ ಬರ್ತಿತ್ತು. ಬಳಿಕ ಸುಮನ್ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ನೀಡಲಾಯಿತು. ಸುಮನ್ 2.5 ಕೋಟಿ ಹಣವನ್ನ ಪಡೆದು ಪರಾರಿಯಾಗಿರೋ ಬಗ್ಗೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಂಚನೆ ಕೇಸ್ ರಿಜಿಸ್ಟರ್ ಮಾಡಲಾಗಿದೆ. ಪ್ರಕರಣ ಸಂಬಂಧ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದು, ಆರೋಪಿ ಸುಮನ್ ಬನ್ನೇರ್ಘಟ್ಟ ಮೂಲದ ಅರಕೆರೆ ನಿವಾಸಿ ಅಂತ ತಿಳಿಸಿದ್ದಾರೆ. ಕಂಪನಿ ಇದೇ ಅಡ್ರೆಸ್ ನೀಡಿರೋದು, ಆದರೆ ಕಳೆದ 2 ವರ್ಷಗಳಿಂದ ಸುಮನ್ ಈ ಅಡ್ರೆಸ್ನಲ್ಲಿರೋ ನಿವಾಸಕ್ಕೆ ಬಂದೇ ಇಲ್ವಂತೆ. ಹೀಗಾಗಿ ಸುಮನ್ ಎಲ್ಲಿದ್ದಾನೆ ಅನ್ನೋ ಬಗ್ಗೆ ಹುಡುಕಾಟ ನಡೀತಿದೆ. ಒಟ್ನಲ್ಲಿ ಇಷ್ಟೆಲ್ಲ ಗಮನಿಸಿದ್ರೆ ಪಕ್ಕಾ ಪ್ಲಾನ್ ಮಾಡಿಕೊಂಡು ದೊಡ್ಡ ಮೊತ್ತದ ಹಣವನ್ನ ಲಪಟಾಯಿಸಿದಂತೆ ಕಂಡು ಬರ್ತಿದೆ. ಸದ್ಯ ಸುಮನ್ ಎಲ್ಲಿ ಅಡಗಿದ್ದಾನೆ ಅನ್ನೋದರ ಬಗ್ಗೆ ಪೊಲೀಸರ ಸರ್ಚ್ ಆಪರೇಷನ್ ಮುಂದುವರೆದಿದೆ.